ಏನ್ ನಮ್ಮ ಪ್ರತಿಷ್ಠೆಗೋಸ್ಕರ ನಾವು ಬಂದ್ ಮಾಡ್ತಾರೆ? ಯಾರಿಗ ಯಾರಿಗೂ ಮನೆ ಮಠ ಯಾರಿಗೂ ಇರ್ಲಿಲ್ವೇನು? ಅದು ಸರ್ಕಾರ ಕೊಡ್ದಿರೋದು, ನಮ್ಗಲ್ಲ.
ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂತದ್ದಾಗ್ತಾ ಇದೆ. ಎಂ ಇ ಎಸ್ ಸಂಘಟನೆಯನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಬೇಕು.
ಕೇಳ್ರಿ, ಹೋಟೆಲ್ ಮಾಲೀಕರು ಅಲ್ಲಿ ಕೆಲಸ ಮಾಡೋರು ಫಸ್ಟ್ ಕನ್ನಡಿಗರಿಗಂತ ನೀವು ಹೋಗಿ ಪ್ರಶ್ನೆ ಮಾಡ್ರಿ. ಕನ್ನಡಿಗರಾಗಿದ್ರೆ ನಾಚಿಕೆ ಅವ್ರಿಗೆ ಇರ್ಬೇಕಾಯ್ತು. ನಾಚಿಕೆ ಮಾನ ಮರ್ಯಾದೆ ಏನನ್ನ ಇದ್ರೆ ಅವ್ರು ಬಂದು ಬಂದ್ ಮಾಡ್ಬೇಕಾಯ್ತು. ನಾವುಗಳೆಲ್ಲ ಬಂದ್ ಮಾಡೋದು, ಅವರು ಸ್ವಯಂಘೋಷಿತವಾಗಿ ಅವ್ರು ಬಂದು ಬಂದ್ ಮಾಡ್ಬೇಕು. ಯಾರಿಗೋಸ್ಕರ ರೀ ಬಂದ್ ಮಾಡ್ತಾರದ್ ನಾವು? ಹಾ, ಏನ್ ನಮ್ಮ ಪ್ರತಿಷ್ಠೆಗೋಸ್ಕರ ನಾವು ಬಂದ್ ಮಾಡ್ತಾರೆ? ಯಾರಿಗ ಯಾರಿಗೂ ಮನೆ ಮಠ ಯಾರಿಗೂ ಇರ್ಲಿಲ್ವೇನು? ಹಾ, ಇದು ಗೊತ್ತಾಗಲ್ವಾ ಜನಗಳಿಗೆ? ಕಾರ್ಮಿಕರಿಗೆ ಗೊತ್ತಾಗಲ್ವಾ? ಯಾರಿಗೋಸ್ಕರ ಆ ಇಲಾಖೆ ಇದೆಯಲ್ಲ, ಸರ್ಕಾರಿ ಇದೆ ಇದ್ರ ಇಲಾಖೆ, ಆ ಡ್ರೈವರ್ ಕೊಡ್ದಿರೋದು, ಸಮವಸ್ತ್ರ ಇರುವಂತ ಡ್ರೈವರ್ ಹೊಡಿತಾರೆ ಅಂದ್ರೆ ಅದು ಸರ್ಕಾರ ಕೊಡ್ದಿರೋದು, ನಮ್ಗಲ್ಲ. ಸರ್ಕಾರ ಎಚ್ಚೆತ್ಕೊಬೇಕಾಗಿತ್ರಿ. ಇದನ್ನ ನೇರವಾಗಿ ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ ಮತ್ತೆ ರಾಮಲಿಂಗಾರೆಡ್ಡಿ ನಮ್ಮ ಸಿ ಎಂ ಅವ್ರಿಗೆ ಹೇಳ್ತೀನಿ, ಹೊಡೆದಿರೋದು ಅವ್ರಿಗಲ್ಲ, ನಿಮ್ಗೆ ಹೊಡೆದಿರೋದು. ಅದನ್ನ ನೀವು ಹತ್ಯೆ ಮಾಡ್ಕೊಂಡು ಕನ್ನಡ ಪರ ಹೋರಾಟಗಾರರು ಬಂದ್ಗೆ ಇದನ್ನ ಕೊಟ್ಟಾಗ ನೀವು ನಮಗೆ ಬೆಂಬಲ ಕೊಡ್ಬೇಕಾಯ್ತು. ಅದ್ರಲ್ಲಿ ನಮ್ಮನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಿರಲ್ಲ. ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಒಂಚೂರು ವಿಮರ್ಶೆನ ಮಾಡ್ಕೊಳ್ಳಿ, ನೀವು ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ, ನೀವು ಅವಾಗ್ಲಾದ್ರೂ ಗೊತ್ತಾಗ್ತದೆ. ಮಾತಾಡಿ.
ಶಾಂತಿಯುತವಾಗಿ ಬಂದ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಸರ್? ಅಂದ್ರೆ ಪಾಠ ಕಲಿತಾರ ಅವರು?
ಖಂಡಿತವಾಗ್ಲೂ ಎಲ್ಲೋ ಶಾಂತಿಯುತವಾಗಿ ಮಾಡಬೇಕು ಅಂತ ಪೊಲೀಸ್ ಇಲಾಖೆನೂ ನಮ್ಮ ಬಂದಿರೋ ಬಂದಿಗೆ, ನಮ್ಮ ಹೋರಾಟಕ್ಕೆ ಹತ್ತಿಕ್ತಾ ಇದೆ. ಕನ್ನಡಿಗರಿಗೆ ಇಲ್ಲಿ ಯಾವುದೇ ನ್ಯಾಯ ಸಿಗ್ತಾ ಇಲ್ಲ. ಕನ್ನಡಿಗರಿಗೆ ಅನ್ಯಾಯ ಆಗಿದ್ದ ಪಕ್ಷದಲ್ಲಿ ಕನ್ನಡಿಗರೇ ಅದಕ್ಕೆ ಕೈ ಜೋಡಿಸ್ತಾ ಇಲ್ಲ. ಎಲ್ಲೋ ಇದು ನೋವಿನ ಸಂಗತಿ. ಇದು ಪ್ರತಿಯೊಬ್ಬರು ಕನ್ನಡಿಗರು ಎಚ್ಚರಿಸ್ಕೋಬೇಕು. ಈ ಬಂದಿಗೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ನಾವು ಸರ್ವ ರೀತಿಯಲ್ಲೂ ಬೆಂಬ ಬಂದ್ಗೆ ಬೆಂಬಲವನ್ನ ಘೋಷಣೆ ಮಾಡಿ ಶಾಂತಿಯುತವಾದಂತಹ ಬಂದ್ಗೆ ಈಗಾಗಲೇ ನಮ್ಮ ಕನ್ನಡಿಗರ ವಿಜಯ ಓಕೆ ಕೊಟ್ಟಿದೆ. ವಿಚಾರ ಇಷ್ಟೇ, ಏನು ಬೆಳಗಾವಿಯಲ್ಲಿ ಪದೇ ಪದೇ ಒಂದಿನದಿಂದ ಎರಡು ದಿನದಲ್ಲ, ಇದು ಹತ್ತಾರು ವರ್ಷಗಳಿಂದಲೂ ಸಹ ಪ ಕನ್ನಡಿಗರ ಮೇಲೆ ಕನ್ನಡಿಗರನ್ನ ಕೆಣಕುವಂಥದ್ದು, ಕನ್ನಡಿಗರಿಗೆ ಅವಮಾನ ಮಾಡುವಂಥದ್ದು, ಕನ್ನಡಿಗರಿಗೆ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂಥದ್ದು ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಅದನ್ನ ನೋಡ್ಕೊಂಡು ಸೋ ತಮ್ಮ ತಮ್ಮ ಸೋಲನ್ನು ಒಪ್ಕೊಂಡು, ಮತದಾನಕ್ಕೋಸ್ಕರ ಸೋಲನ್ನು ಒಪ್ಕೊಂಡು ಕೈ ಕಟ್ಟಿ ಕುಳಿತಿದೆ. ನಾವು ಸುಮಾರು ಒಂದೆರಡು ತಿಂಗಳ ಕಾದು ನೋಡುದು ಬಹುಶಃ ಸರಿ ಹೋಗ್ಬೋದೇನೋ ಅಂತೇಳಿ ಯಾಕೋ ಎಂ ಎಸ್ ಪುಡ್ರಿಗೆ ಬುದ್ಧಿ ಕಲಿಸೋರ್ಗು ಸಹ ಸರಿ ಹೋಗೋ ಮಟ್ಟದಲ್ಲಿ ಕಾಣಲಿಲ್ಲ. ಹಾಗಾಗಿ ವಾಟಾಳ್ ನಾಗರಾಜ್ ಅವರು ಬಂದ್ಗೆ ಕರೆಯನ್ನು ನೀಡಿದ್ರು. ನಮ್ಮ ಕನ್ನಡಿಗರ ವಿಜಯ ಸೇನೆ ಬಂದ್ಗೆ ಒಂದು ಒತ್ತಾಯ ಒತ್ತಾಯ ಒತ್ತಾಯವಾಗಿ ಬಂದನ್ನ ನಾವು ನಾವು ಸಹ ಸಂಪೂರ್ಣ ಪ್ರಮಾಣದಲ್ಲಿ ನಾವು ಬಂದ್ಗೆ ನಾವು ಭಾಗವಹಿಸಿದ್ದೇವೆ. ನಮ್ಮ ಒತ್ತಾಯ ಇಷ್ಟೇ, ರಾಜ್ಯದಲ್ಲಿ ಎಂ ಇ ಎಸ್ ಸಂಘಟನೆಯನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಬೇಕು. ಅವರನ್ನ ನಿಷೇಧ ಹೇರಿ ಅವರನ್ನ ಬೆಳಗಾವಿ ಜಿಲ್ಲೆಯಿಂದ ತೆಗೆದುಕೊಂಡು ಹೋಗಿ ಮಹಾರಾಷ್ಟ್ರ ಜಿಲ್ಲೆಗೆ ಬಿಡುವಂತಹ ಕೆಲಸವನ್ನ ಮಾಡ್ಬೇಕಂತೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆ ಒತ್ತಾಯ ಇದೆ. ಈಗಾಗಲೇ ನಾವು ಟೌನ್ ಹಾಲ್ ನಲ್ಲಿ ಶವಯಾತ್ರೆಯನ್ನು ಸಹ ಮಾಡುದು, ಇವಾಗ ಅವ್ರಿಗೆ ತಿಥಿ ಕಾರ್ಯವನ್ನು ಸಹ ಮಾಡ್ತಾ ಇದೀವಿ. ಅವ್ರಿಗೇನು ವಡೆ ಕೊಡಬೇಕು ಇಲ್ಲ ಅವ್ರಿಗೆ ಅನ್ನ ಸಾಂಬಾರು ಕೊಡಬೇಕು ಕೊಟ್ಟು ಅವ್ರಿಗೆ ತಿಥಿ ಕಾರ್ಯ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಕೂಡಲೇ ಬೆಳಗಾವಿ ಎಂ ಎಸ್ ಪುಂಡ್ರು ಬೆಚ್ಚತ್ಕೊಂಡು ಈ ನಿಮ್ಮ ಉಪಟ ಉಪಟಳವನ್ನ ನಿಲ್ಲಿಸಲಿಲ್ಲ ಅಂದ ಪಕ್ಷದಲ್ಲಿ ಹತ್ತೊಂಬತ್ ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ನಡೆದಂತಹ ಘಟನೆಯನ್ನ ಕರ್ನಾಟಕದಲ್ಲಿ ಮರುಕಳಿಸಬೇಕಾಗ್ತದೆ. ಎಚ್ಚರಿಕೆ.
ಇದೇ ರೀತಿಯಾಗಿ ಕನ್ನಡಿಗರನ್ನ ಕೆಣ್ಕೊಂಡು ಕನ್ನಡಿಗರ ಭಾವನೆಗೆ ಧಕ್ಕೆ ತರ್ತಿದ್ದಂತ ಒಂದು ರಾಜ್ಯಕ್ಕೆ ತೊಂಬತ್ತೊಂದು ತೊಂಬತ್ತೆರಡರ ಬುದ್ಧಿಯನ್ನ ಕಲಿಸಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಇದೇ ತರ ಮಾಡಿದ್ರೆ ನಿಮಗೂ ಸಹ ಬುದ್ಧಿಯನ್ನ ಕಲಿಸ್ಬೇಕಾಗ್ತದೆ. ನಮಸ್ಕಾರ.